ಗೋದ್ರೆಜ್ ಆಗ್ರೋವೆಟ್ ಗೋದ್ರೆಜ್ ಅಗ್ರೋವೆಟ್ ಹೊಸದಾಗಿ ಪ್ರಸ್ತುತಪಡಿಸುತ್ತಿರುವಂತಹ ದ್ರಾಕ್ಷಿ ಬೆಳೆಗಳಲ್ಲಿ ಕೀಟ ನಿಯಂತ್ರಕ ಹಾಗೂ ಬಯೋಸ್ಟಿಮ್ಯುಲೆಂಟ್ಗಳ ಶಿಫಾರಸ್ಸು. ರೈತ ಬಾಂಧವರೇ, ದ್ರಾಕ್ಷಿ ಬೆಳೆಗಳನ್ನು ಬೆಳೆಯುವಾಗ ಯಾವೆಲ್ಲ ಹಂತದಲ್ಲಿ ಕೀಟನಾಶಕಗಳು ಬರುತ್ತೆ, ಯಾವ ಹಂತದಲ್ಲಿ ಬಯೋಸ್ಟಿಮ್ಯುಲೆಂಟ್ಗಳನ್ನು ಬಳಸಬೇಕು ಅನ್ನೋ ಮಾಹಿತಿ ನಿಮಗಿದೆಯಾ? ಇವತ್ತಿನ ನಮ್ಮ ವಿಡಿಯೋದಲ್ಲಿ ಇದರ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ನೀಡ್ತೇವೆ. ಕಣ್ಣು ಹೊಡೆಯುವ ಹಂತದಲ್ಲಿ ಅಂದರೆ ಮೊದಲನೇ ಹಂತದಲ್ಲಿ ಟೆರಾಸೋರ್ಬಾ ಉತ್ಪನ್ನವನ್ನು ನೀವು ಒಂದು ಲೀಟರ್ಗೆ ಎರಡು ಮಿಲಿ ಲೀಟರಷ್ಟು ಬಳಸೋದ್ರಿಂದ ಎಲೆಗಳು ಹಚ್ಚ ಹಸುರಾಗೇ ಉಳಿದಿರುತ್ತೆ, ಒಳ್ಳೊಳ್ಳೆ ಗಾತ್ರದ ದ್ರಾಕ್ಷಿಗಳು ಬೆಳೆಯುತ್ತೆ, ಹಾಗೆ ದ್ರಾಕ್ಷಿಗಳು ಗೊಂಚು ಗೊಂಚಲಾಗಿ ಬೆಳೆಯುತ್ತೆ. ಎರಡನೇ ಹಂತ ಅಂದರೆ ಹದಿನೈದರಿಂದ ಇಪ್ಪತ್ತು ದಿನಗಳ ಹಂತದಲ್ಲಿ ನಾವು ಬೆಳೆಯನ್ನು ಬೆಳೆಯುವಾಗ ನಾವು ಟೆರಾಸೋರ್ಬಾ ಉತ್ಪನ್ನವನ್ನು ಒಂದು ಲೀಟರ್ಗೆ ಎರಡು ಮಿಲಿ ಲೀಟರಷ್ಟು ಬಳಸೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ದ್ರಾಕ್ಷಿ ಗೊಂಚಲಾಗಿ ಪೌಷ್ಟಿಕಾಂಶವನ್ನು ಹೀರ್ಕೊಳ್ಳುತ್ತೆ, ಒಳ್ಳೆ ಬೆಳೆಯನ್ನು ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ, ಹಚ್ಚ ಹಸುರಾಗಿ ಎಲೆಗಳು ಉಳ್ಕೊಳ್ಳುತ್ತೆ, ರಾಚೀಸ್ ಉದ್ದವಾಗಿ ಬೆಳೆಯುತ್ತೆ. ವೀಕ್ಷಕರೇ, ಈ ಎರಡೂ ಹಂತಗಳಲ್ಲಿ ಏನೆಲ್ಲ ಬಳಸಬೇಕು ಅಂತ ತಿಳ್ಕೊಂಡ್ರಿ. ಮೂರನೇ ಹಂತ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ದಿನಗಳ ನಂತರ ಆರ್ಮ್ ರಾಕ್ಸ್ ಅನ್ನುವಂಥ ಉತ್ಪನ್ನವನ್ನು ನೀವು ಬಳಸಬೇಕು. ಈ ಉತ್ಪನ್ನವನ್ನು ಒಂದು ಲೀಟರ್ಗೆ ಎರಡು ಮಿಲಿ ಲೀಟರಷ್ಟು ಬಳಸೋದ್ರಿಂದ ಎಲೆಗಳು ಹಚ್ಚ ಹಸುರಾಗಿರುತ್ತೆ, ಎಲೆಗಳು ದಪ್ಪವಾಗಿರೋದ್ರ ಜೊತೆಯಲ್ಲಿ ಅದು ಅತಿ ಹೆಚ್ಚು ಅಗಲವಾಗಿ ಬೆಳೆಯುತ್ತೆ, ಪೌಷ್ಟಿಕಾಂಶವನ್ನು ಹೀರ್ಕೊಳ್ಳುತ್ತೆ, ಹಾಗೆ ಟ್ರಿಪ್ಸ್ನಿಂದ ಉಂಟಾಗುವಂಥ ಹಾನಿಯನ್ನು ಕೂಡ ನಾವು ತಡೆಗಟ್ಟಬಹುದು. ಈ ಮೂರು ಹಂತಗಳಲ್ಲಿ ಯಾವೆಲ್ಲ ಉತ್ಪನ್ನಗಳನ್ನು ಬಳಸಬೇಕು, ತನ್ಮೂಲಕ ನಮ್ಮ ದ್ರಾಕ್ಷಿ ಬೆಳೆಗಳನ್ನು ಯಾವ ರೀತಿ ಬೆಳಿಬೇಕು ಅಂತ ತಿಳ್ಕೊಂಡ್ರಿ. ಈಗ ನಾಲ್ಕನೇ ಹಂತ ಬಹಳ ಮುಖ್ಯವಾಗಿರೋ ಹಂತ, ದ್ರಾಕ್ಷಿಯನ್ನು ಬೆಳೆಯುವಾಗ ಸೆಕೆಂಡ್ ಡಿಪ್ಪಿಂಗ್ ಅನ್ನೋ ಒಂದು ಹಂತವನ್ನು ನಾವು ಎದುರಿಸ್ತೀವಿ. ಈ ಹಂತದಲ್ಲಿ ನಾವು ಡೈಮೋರ್ ಕಂಬೈನ್ಸನ್ನು ಒಂದು ಲೀಟರ್ಗೆ ಒಂದು ಮಿಲಿ ಲೀಟರಷ್ಟು ಬಳಸೋದ್ರಿಂದ, ಹಾಗೆ ಈಕ್ವಲಿಬ್ರಿಯಮ್ ಅನ್ನ ಒಂದು ಲೀಟರ್ಗೆ ಎರಡು ಮಿಲಿ ಲೀಟರಷ್ಟು ಬಳಸೋದ್ರಿಂದ ಏನೆಲ್ಲ ಲಾಭಗಳಿದೆ ಗೊತ್ತಾ? ಕೋಶ ವಿಭಜನೆ ತುಂಬ ಸರಿಯಾಗತ್ತೆ, ಹಾಗೆ ದ್ರಾಕ್ಷಿಗಳ ಹಣ್ಣುಗಳ ಗಾತ್ರವೂ ಕೂಡ ಸರಿಯಾಗಿರುತ್ತೆ, ಜೊತೆಗೆ ಸಮನಾದ ಗಾತ್ರದಲ್ಲಿ ಇರುತ್ತೆ, ಒಂದೇ ಸಮನಾದಂತಹ ಕಣ್ಣು ಹೊಡೆಯೋದು ಕೂಡ ಆಗುತ್ತೆ, ಜೊತೆಯಲ್ಲಿ ಹೂವಿನ ಕಾಂಡ ದಪ್ಪವಾಗಿರುತ್ತೆ, ಎಲೆಗಳು ಹಸಿರಾಗಿ ಅತ್ಯಂತ ದಷ್ಟಪುಷ್ಟವಾಗಿರುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹಸಿರು ಎಲೆಗಳು ಇದ್ದಷ್ಟು ಪೌಷ್ಟಿಕಾಂಶವಾಗಿ ಹಣ್ಣುಗಳು ಒಂದು ಸಾರವನ್ನು ಹೀರ್ಕೊಂಡು ಬೆಳೆಯುತ್ತೆ. ಹಾಗಾಗಿ ಈ ನಾಲ್ಕನೇ ಹಂತ ಅತ್ಯಂತ ಮುಖ್ಯವಾದಂಥ ಹಂತ. ರೈತ ಬಾಂಧವರೇ, ಐದನೇ ಹಂತ ಅತ್ಯಂತ ಮುಖ್ಯವಾದಂಥ ಹಂತ. ಇದನ್ನ ಥರ್ಡ್ ಡಿಪ್ಪಿಂಗ್ ಅಂತ ಹೇಳಿ ನಾವು ಕರಿತೀವಿ. ಈ ಹಂತದಲ್ಲಿ ಸೂಪರ್ ಶಕ್ತಿ ಕಂಬೈನ್ಸನ್ನ ತಾವು ಬಳಸಬೇಕಾಗತ್ತೆ. ಒಂದು ಲೀಟರ್ಗೆ ಎರಡು ಮಿಲಿ ಲೀಟರಷ್ಟು ಬಳಸಬೇಕು. ಹಾಗೆ ಈಕ್ವಲಿಬ್ರಿಯಂ ಉತ್ಪನ್ನವು ಕೂಡ ತಾವು ಬಳಸಬೇಕಾಗತ್ತೆ. ಒಂದು ಲೀಟರ್ಗೆ ಎರಡು ಮಿಲಿ ಲೀಟರಷ್ಟು ಬಳಸೋದ್ರಿಂದ ಕೋಶ ವಿಭಜನೆ ತುಂಬಾ ಸರಿಯಾಗತ್ತೆ. ಹಾಗೆ ದ್ರಾಕ್ಷಿಯ ಹಣ್ಣುಗಳು ಗೊಂಚಲಾಗಿ ಬಿಡುತ್ತೆ, ಗಾತ್ರ ಸಮನಾಗಿರುತ್ತೆ, ಜೊತೆಯಲ್ಲಿ ಹಸಿರು ಎಲೆಗಳು ಕೂಡ ತುಂಬಾ ಅಗಲವಾಗಿ ಬಿಡುತ್ತೆ, ಪೌಷ್ಟಿಕಾಂಶವಾಗಿ ಬಿಡುತ್ತೆ. ಹಾಗೆ ಎಲೆಗಳು ದಪ್ಪವಾಗಿರುತ್ತೆ, ಒಂದೇ ಸಮನಾಗಿ ಕಣ್ಣು ಹೊಡೆಯುತ್ತೆ, ಜೊತೆಗೆ ಹೂವಿನ ಕಾಂಡವು ಕೂಡ ಅಷ್ಟೇ ದಪ್ಪವಾಗಿರೋದ್ರಿಂದ ನಾವು ಒಳ್ಳೆ ಫಸಲನ್ನು ಬೆಳಿಬಹುದು.
ರೈತ ಬಾಂಧವರೇ, ದ್ರಾಕ್ಷಿಯನ್ನ ಬೆಳೆಯೋದು ಅಂತ ಹೇಳಿದ್ರೆ ಒಂದು ಪುಟ್ಟ ಮಕ್ಕಳನ್ನ ಬೆಳೆಸ್ದ ಹಾಗೆ. ಪ್ರತಿಯೊಂದು ಹಂತದಲ್ಲೂ ಕೂಡ ಅವರ ಬೆಳವಣಿಗೆಗೆ ನಾವೆಲ್ಲೆಲ್ಲ ನೋಡ್ಕೋಬೇಕೋ ಹಾಗೆ ದ್ರಾಕ್ಷಿಯ ಬೆಳವಣಿಗೆಯಲ್ಲೂ ಕೂಡ ನಾವು ಸರಿಯಾದಂಥ ಉತ್ಪನ್ನಗಳನ್ನು ಬಳಸೋದ್ರಿಂದ ಒಂದು ಸದೃಢವಾದಂಥ ಆರೋಗ್ಯಕರವಾದಂಥ ಒಂದು ಹಣ್ಣನ್ನು ಬೆಳೆದು ಸಮಾಜಕ್ಕೆ ನಾವು ನೀಡಬಹುದು. ಅದರಲ್ಲೂ ಕಡೇ ಹಂತ ಅಂದರೆ ಅರವತ್ತರಿಂದ ಎಂಬತ್ತರ ದಿನಗಳ ನಂತರ ದ್ರಾಕ್ಷಿಯನ್ನು ಬೆಳೆಯುವಾಗ ಏನೆಲ್ಲ ಉತ್ಪನ್ನಗಳನ್ನು ಬಳಸಬೇಕು ಅಂತ ನಾನಿವಾಗ ತಿಳಿಸ್ಕೊಡ್ತೀನಿ. ಆರ್ಮೊರಾಕ್ಸ್ ಅನ್ನುವಂತಹ ಒಂದು ಉತ್ಪನ್ನವನ್ನು ತಾವು ಒಂದು ಲೀಟರ್ಗೆ ಎರಡು ಮಿಲಿ ಲೀಟರಷ್ಟು ಬಳಸೋದ್ರಿಂದ ಬಹಳಷ್ಟು ಲಾಭಕಾರಿ ಇದೆ. ದ್ರಾಕ್ಷಿಯಲ್ಲಿ ಸಕ್ಕರೆಯ ಅಂಶ ಹೆಚ್ಚುತ್ತಾ ಹೋಗುತ್ತೆ. ಹಾಗೆ ಬೂದಿಯ ರೋಗದಿಂದ ಬರುವಂತಹ ಸಮಸ್ಯೆಗಳನ್ನು ನಾವು ತಡೆಗಟ್ಟಬಹುದು. ಸೂರ್ಯನ ಸುಡುವಿಕೆಯಿಂದ ಹಾನಿಯಾಗುವಂತಹ ದ್ರಾಕ್ಷಿಗಳನ್ನು ಕೂಡ ನಾವು ತಡೆಗಟ್ಟಬಹುದು. ತನ್ಮೂಲಕ ನಮ್ಮ ಸಮಾಜಕ್ಕೆ ಆರೋಗ್ಯಕರವಾಗಿರುವಂತಹ ಪೌಷ್ಟಿಕಾಂಶ ಇರುವಂತಹ ಸಕ್ಕರೆ ಅಂಶ ಇರುವಂತಹ ದ್ರಾಕ್ಷಿಯನ್ನು ನೀಡುವಲ್ಲಿ ನಮ್ಮ ರೈತರು ಯಶಸ್ವಿ ಆಗ್ತಾರೆ. ಹಾಗಾಗಿ ತಾವೆಲ್ಲರೂ ಕೂಡ ಗೋದ್ರೇಜ್ ಅಗ್ರೋವೆಟ್ ರವರ ಉತ್ಪನ್ನಗಳನ್ನು ಬಳಸಿ ಇನ್ನಷ್ಟು ಆರೋಗ್ಯಕರವಾಗಿರುವಂತಹ ಬೆಳೆಯನ್ನ ಬೆಳೆಯಿರಿ.